ಈಗ ಇನ್ನೊಂದೇ ಇವತ್ತು ಅವ್ರಿಗೆಲ್ಲ ಒತ್ತಾಯ ಮಾಡತ್ತು, ಗೌರವ ಕೊಟ್ಟು ಬಂದ್ ಮಾಡ್ರು ಚಲೋ, ಮಾಡಲಿಲ್ಲ ಅಂತಂದ್ರ ಒಂದು ದಿವಸ ಹೇಳುನು, ಅಲ್ಲಿ ಚಿಕ್ಕೋಡಿ ಸರ್ಕಲ್ ಬಂದ್ ಮಾಡ್ನು. ಈ ಭಾಗದ MLA ಮತ್ತು ಇಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿ, ಎಲ್ಲ ಪುರಸಭೆ ಮೆಂಬರ್ಗಳು ಬಂದು ನಾವು ಗಟ್ಟಿ.
ಭೇಟಿ ಆಡೋ, ನಾವು ಭೇಟಿ ಆಡೋದು.
ನೀವು ಮಾರಾವ್ರು, ನೀವು ಗಟ್ಟಿ ಆಗ್ಬೇಕ.
ನಾವು ಒಬ್ಬ ಎಲ್ಲ ಮಂದಿ ಒಗ್ಗಟ್ಟಾಗಿ ಎಲ್ಲ.
ಬೆಡಿಗಿಲೆ ತಲೆ ಹಾಕೈ ಅವ್ರಿಗೆ ಬಂದ್ರಂದ್ರ. ಅವತ್ತು ಏನ್ ಮಾಡ್ಬೇಕು ಮತ್ತೆ ಪಾಪಕ್ಕೆ?
ಅಲ್ಲ, ಎಲ್ಲ ಕೂಡ 50, 60, 100 ರೂಪಾಯಿ ಗಡಿಗಿದಾವ. ಏ, ಪಾವತಿ ಕೊಡಂಗಿಲ್ಲ.
ಒಳಗಡೆ, ಇಲ್ಲಿ ಒಳಗಡೆ ಅದು ಮಾರ್ಕೆಟ್ ಇರೋದು ಒಳಗಡೆ, ಇದು ಮಾರ್ಕೆಟ್ ಅಲ್ಲ.
ಐತಿಲ್ಲ ನಿಮ್ಗ?
ಸುಳ್ಳು ಮಾಹಿತಿ ಕೊಡಬೇಡ್ರಿ.
ಪ್ರಾಬ್ಲಮ್ ಐತ್ರಲ್ಲ ರೈತರದ್ದು, ಎಲ್ಲ ಲೆಟರ್ ಪ್ಯಾಡ್ದಾಗ ಬರ್ದು ಕೊಟ್ಟಿದ್ರು, ಬರ್ದು ಕೊಟ್ಟದೈತ್ರಿ ಸರ್, ಒಂದ್ ಕಡೆ ಲೆಟರ್.
ಗುಳಿಗೆ ಮಾಡಿದಕ್ಕೆ ಇದಕ್ಕೆ ಹೆಂಗ್ರಿ? ನಿಮ್ಮ ಗಮನಕ್ಕೆ ಈಗ ಬಂತು.
ಒಂದ್ ರೂಪಾಯಿ ಕೊಡ್ಬೇಡ್ರಿ. ಯಾರ್ ಕೇರು ಏ, ಅದ್ರಾಗ ಏನಂತ ನಿನಗೇನ್ ಚಾಟ್ ಮಾಡ್ಯಾರು?
ನಿಮ್ದು ಖರೆ ನೀವು ಕುಡ್ದ್ರೆ ಜಗ್ಗಿ
ಏ ಅಜ್ಜಿ, ನೀನ್ ಹೇಳ. ಈಗ ಒಂದ್ ಲೆಕ್ಕಾಚಾರ ಇಟ್ಕೋ, ನೀ ಎಷ್ಟು ವರ್ಷ ಆತ್ ಕೊಡತಿ?
ನಾನು ಭಾಳ ದಿನ ಆಯ್ತು.
ಹೇಳ, ಭಾಳ ದಿವಸ ಅಂದ್ರೆ ಎಷ್ಟು ವರ್ಷ? 5, 6, 7 ವರ್ಷದಾಗ ವಾರದಾಗ ಎರಡ್ ಸಲ ಕೊಡ್ತಿ, ಎರಡ್ ಸಲ ಕೊಡ್ತಿ?
ವಾರ ಎರಡು ಸಲ.
ಹಾ, ವಾರ 100 ರೂಪಾಯಿ. ನಿನ್ಗೆ 7 ವರ್ಷದ ಲೆಕ್ಕ ಮಾಡ್ರೆ ಒಂದು 20,000 ರೂಪಾಯಿ ರೊಕ್ಕ ಆಕೈತೆ. 20,000 ರೂಪಾಯಿದಾಗ ನಿನಗೇನು ಚಾಟ್ ಹಾಕಿದಾರೋ, ಏನ್ ಡೆವಲಪ್ಮೆಂಟ್ ಮಾಡಿದಾರೋ, ಏನ್ ಜಾಗ ನಿಂಗೆ ಫಿಕ್ಸ್ ಮಾಡಿದಾರೋ, ಏನ್ ಅಂಗಡಿ ಹಾಕಿ ಕೊಟ್ಟಾರೋ, ಏನಂತ ಕೊಡ್ದ?
ಇದನ್ನ ಕುಡ್ದ್ರ ಅವ್ರು ಜಗ್ಗಿ ಹೋಗ್ತಾರ.
ಇನ್ನು ಮುಂದೆ ರೊಕ್ಕ ಕೊಡೋಂಗಿಲ್ಲ, ನಾವು ನಿಮ್ ಜೊತೆ ಅದು. ಯಾಕೆ ಕೊಡುದು? ಈಗ DC, AC ಅವ್ರನ್ನ ಕೇಳ್ರಿ, ಎದ್ರ ಸಂಬಂಧ ರೊಕ್ಕ ಕೊಡೋದ್ರ? ಹಂಗಾರ ಡೆವಲಪ್ಮೆಂಟ್ ಮಾಡಲಿಲ್ಲ ಅಂದ್ರೆ ಒಂದು ಏನು ಚಿಕ್ಕೋಡಿಯಲ್ಲಿ ಬಾಜಿ ಮಾರ್ಕೆಟ್ದಲ್ಲಿ ನಾವೆಲ್ಲ ಕೂಡ ಸುಮಾರು ರೈತ ಸಂಘದ ರಾಜ್ಯ ಮುಖಂಡರು, ಜಿಲ್ಲೆಯ ಮುಖಂಡರು ಕೂಡ ಇಲ್ಲೆಲ್ಲ ಭಾಗವಹಿಸಿದ್ದೀವಿ. ಇಲ್ಲಿ ಭಾಳ ಇವತ್ತು ರೈತರ ಮೇಲೆ, ವ್ಯಾಪಾರಸ್ಥರ ಮೇಲೆ ಇಲ್ಲಿರ್ತಕ್ಕಂಥ ಪುರಸಭೆ ಇರಲಿ, ಈ ಭಾಗದ ಶಾಸಕ ಇರಲಿ, ಇಲ್ಲಿರ್ತಕ್ಕಂಥ ತಾಲೂಕು ಆಡಳಿತ ಮತ್ತು ಪುರಸಭೆ ಇವರೆಲ್ಲರೂ ಕೂಡಿ ರೈತರನ್ನ ಮತ್ತು ವ್ಯಾಪಾರಸ್ಥರನ್ನ ಇವತ್ತ ಹಗಲಿನ ಲೂಟಿ ಮಾಡ್ತಕ್ಕಂಥ ಕೆಲಸ ಮಾಡತ್ತಾರ. ಯಾಕೆ, ಏನಂತೇಳಿ ರೊಕ್ಕ ವಸೂಲಾತಿ ಮಾಡತ್ತಾರು? ಇವತ್ತು ಎಲ್ಲ ಕಡೆ ರಾಜ್ಯವ್ಯಾಪಿ 5 ರೂಪಾಯಿ, 2 ರೂಪಾಯಿ, 10 ರೂಪಾಯಿ ಜಕಾತಿ ತಗೊಂಡ್ರೆ ಇವ್ರು 50 ರೂಪಾಯಿ ಜಕಾತಿ ತಗೋತಾರ.
ಇಲ್ಲಿ ಏನೂ ಕೂಡ 1 ರೂಪಾಯಿದು ಡೆವಲಪ್ಮೆಂಟ್ ಮಾಡಿಲ್ಲ. ಇವ್ರಿಗೆ ಯಾರಿಗೂ ಚಾಟದ ವ್ಯವಸ್ಥೆ ಇಲ್ಲ, ಬೆಡ್ ವ್ಯವಸ್ಥೆ ಇಲ್ಲ, ಗಟ್ರ ವ್ಯವಸ್ಥೆ ಇಲ್ಲ, ಕುಡಿ ನೀರಿನ ವ್ಯವಸ್ಥೆ ಇಲ್ಲ, ಟಾಯ್ಲೆಟ್ ವ್ಯವಸ್ಥೆ ಇಲ್ಲ, ಏನೂ ಇಲ್ಲ. ಇದನ್ನೆಲ್ಲ ಮಾಡಿ 5 ರೂಪಾಯಿ, 10 ರೂಪಾಯಿ ಎಲ್ಲ ಕಡೆ ತಗೋತಾರೋ. ಇವ್ರು ಏನು 10 ವರ್ಷ, 20 ವರ್ಷ, 30 ವರ್ಷದಿಂದ ಬರೀ ಲೂಟಿನ ಮಾಡತ್ತಾರ ಹಣ. ಸಾವಿರಾರು ಮಂದಿ ಇವತ್ತಿಲ್ಲಿ ವ್ಯಾಪಾರಸ್ಥರ ವಾರದಾಗ ಎರಡು ಸಲ ವ್ಯಾಪಾರ ಮಾಡ್ತಾರೋ, ದಿವಸ ಕೂಡ ಸುಮಾರು 300-400 ಮಂದಿ ವ್ಯಾಪಾರ ಮಾಡ್ತಾರ. ದಿವಸ 1 ಲಕ್ಷ ರೂಪಾಯಿ ಲೂಟಿ ಮಾಡ್ತಾರೆ ಇಲ್ಲಿ. 365 ದಿವಸ ಎಟ್ಟಾತಪ್ಪ? 3.5 ಕೋಟಿ ರೂಪಾಯಿ ಆತ. ಹಿಂಗ 20, 30, 40 ವರ್ಷದಿಂದ ಲೂಟಿ ಮಾಡ್ಕೋತ ಹೊಂಟಿದಾರ. ಯಾವ ಕಾರಣಕ್ಕಾಗಿ ಮಾಡ್ತಾರೋ ಅದಕ್ಕಾಗಿ ಇವತ್ತ ಇದನ್ನ ಜಿಲ್ಲಾಡಳಿತ ತಕ್ಷಣ ಕ್ರಮ ತಗೋಬೇಕು. ಇಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆ ಇವ್ರ ಮೇಲೆ ಯಾರ ಪುರಸಭೆಯೊಳಗೆ ಇವತ್ತು ಟೆಂಡರ್ ಮಾಡ್ಯಾರೋ, ಇವತ್ತಿಂದ ಇವತ್ತ 1 ರೂಪಾಯಿ ಕೂಡ ಜಕಾತಿಯನ್ನು ನಾವು ಇವತ್ತಿಂದ್ರ ಕೊಡೋದಿಲ್ಲ. ವ್ಯಾಪಾರಸ್ಥರ ರೈತರು ತೀರ್ಮಾನ ಮಾಡಿದ್ವು. ರೈತರು ಬಂದ್ರು ಕೂಡ ಅವ್ರ ಕಡೆ 30-40 ರೂಪಾಯಿ ಬ್ಯಾಗಿಗೆ ರೊಕ್ಕ ತಗೋತಾರ. ಇನ್ನು ಮುಂದೆ ನಾವು ಯಾರೂ 1 ರೂಪಾಯಿ ಕೊಡೋದಿಲ್ಲ. ಯಾವ ಕಾರಣಕ್ಕೆ ಕೊಡಬೇಕು? ಇವ್ರೇನು ಬ್ರಿಟಿಷರ? ಈ ಪ್ರಜಾಪ್ರಭುತ್ವ ಈ ದೇಶದಾಗದು ಇಲ್ಲ. ಯಾವ ಕಾರಣಕ್ಕೆ ವಸೂಲಿ ಮಾಡ್ತಾರೆ? ಏನಂತೇಳಿ ವಸೂಲಿ ಮಾಡ್ತಾರೋ? ರೈತರನ್ನ ಇವತ್ತ ಮುಗ್ಧ ಲೂಟಿ ಮಾಡತ್ತಾರೋ. ಇವತ್ತು ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತಿಂದ್ರ 1 ರೂಪಾಯಿ ಕೂಡ ಜಕಾತಿಯನ್ನ ಕೊಡದೇ ಇರೋ ರೀತಿ ಒಳಗ ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತು ನಿರ್ಣಯ ತಗೊಂಡ ನಾವು ಪ್ರತಿಯೊಬ್ಬರನ್ನು ವಿಸಿಟ್ ಮಾಡಿ ಅವೇರ್ನೆಸ್ ಮಾಡತ್ತು. ಯಾರೂ 1 ರೂಪಾಯಿ ಕೊಡೋಂಗಿಲ್ಲ. ಈಗ ಹೋಗಿ ಇದನ್ನು ಮುಗಿಸಿ ಪುರಸಭೆ ಕೂಡ ಬಾಗಲ ಹಾಕಿ ಅದನ್ನು ಪ್ರತಿಭಟನೆ ಮಾಡುವಂಥದ್ದು ಕೂಡ ಮಾಡ್ತೀವಿ.
ಹೆಸರೇನಂದ್ರೆ ಸರ್?
ಹೆಸರು ಚುನಪ್ಪ ಪೂಜಾರಿ, ರೈತ ಸಂಘ ರಾಜ್ಯಾಧ್ಯಕ್ಷ.